ನೀವು ದೇವರನ್ನು ಪೂಜಿಸಲು ಯಾವ ಮಾರ್ಗವನ್ನು ಆರಿಸಿಕೊಂಡಿದ್ದೀರಿ? ಧ್ಯಾನ, ಮಂತ್ರ ಜಪ ಅಥವಾ ಪೂಜೆ, ಹೂವು, ದೀಪ? ಇವೆಲ್ಲವೂ ಒಂದೇ ಗುರಿಗಾಗಿ ವಿವಿಧ ದಾರಿಗಳು. ನಮಸ್ಕಾರ ಪ್ರೀತಿಯ ಪ್ರೇಕ್ಷಕರೇ, ನಾವು ನಮ್ಮ ದೈನಂದಿನ ಜೀವನದಲ್ಲಿ ದೇವರನ್ನು ಸ್ಮರಿಸಲು ಹಲವು ಮಾರ್ಗಗಳನ್ನು ಅನುಸರಿಸುತ್ತೇವೆ. ಕೆಲವರು ಮಂತ್ರ ಜಪ ಮಾಡುತ್ತಾರೆ, ಕೆಲವರು ಧ್ಯಾನ ಮಾಡುತ್ತಾರೆ, ಮತ್ತೆ ಕೆಲವರು ಪೂಜೆ ಅರ್ಚನೆಗಳನ್ನು ಮಾಡುತ್ತಾರೆ. ಆದರೆ ಇವೆಲ್ಲದರ ಹಿಂದಿನ ನಿಜವಾದ ಉದ್ದೇಶ ಏನು? ಇವೆಲ್ಲವೂ ನಮ್ಮನ್ನು ದೈವಿಕ ಶಕ್ತಿಯೊಂದಿಗೆ ಹೇಗೆ ಸಂಪರ್ಕಿಸುತ್ತವೆ? ಇಂದು ನಾವು ಈ ಬಗ್ಗೆ ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ. ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣ ಹೇಳಿದಂತೆ, ಯಃ ಯಃ ಯಾಂ ಯಾಂ ತನುಂ ಭಕ್ತಃ ಶ್ರದ್ಧಯಾರ್ಚಿತುಮಿಚ್ಛತಿ. ಭಕ್ತ ತನ್ನ ಇಷ್ಟದ ದೇವತೆಯನ್ನು ಯಾವ ರೂಪದಲ್ಲಿ ಭಜಿಸುತ್ತಾನೋ ಅದರಲ್ಲಿ ನಾನು ಅವನನ್ನು ಸ್ಥಿರಪಡಿಸುತ್ತೇನೆ. ಕೆಲವರಿಗೆ ಸಂಕೀರ್ತನೆ, ಹಾಡುಗಳು ಮೂಲಕ ಭಕ್ತಿ, ಕೆಲವರಿಗೆ ಮೌನಧ್ಯಾನ, ಇನ್ನು ಕೆಲವರಿಗೆ ಪೂಜೆ, ಹೂವು, ದೀಪ. ಎಲ್ಲವೂ ಭಕ್ತಿಯ ರೂಪಗಳೇ, ಮೂಢನಂಬಿಕೆ ಅಲ್ಲ, ಮನಸ್ಸಿನ ಶುದ್ಧತೆ. ಧ್ಯಾನ ಮಾಡುವುದು ದೇವರನ್ನು ಒಳಗೆ ಕಾಣಲು, ಜಪ ಮಾಡುವುದು ದೇವನಾಮವನ್ನು ಆಳವಾಗಿ ಹೃದಯದಲ್ಲಿ ನೆಲೆಯೂರಿಸಲು, ಯಂತ್ರಗಳನ್ನು ಬರೆಯುವುದು ದೇವರ ತಾತ್ವಿಕ ಶಕ್ತಿಯ ಚಿತ್ರಣ. ದೇವರು ಇಷ್ಟಪಡುವ ಕಾರ್ಯಗಳನ್ನು ನಿಷ್ಠೆಯಿಂದ ಮಾಡುವುದು ಭಕ್ತಿಯ ಉನ್ನತ ರೂಪ. ಇದು ಕೇವಲ ಆಚರಣೆಗಳ ಸರಮಾಲೆಯಲ್ಲ, ಇದು ದೈವಿಕತೆಯೊಂದಿಗೆ ಸಮ್ಮಿಲನದ ಪ್ರಯತ್ನ. ದೇವರ ತತ್ವದಲ್ಲಿ ತಲೆಮುಗಿಯುವ ಒಂದು ಸಾತ್ವಿಕ ಯಾತ್ರೆ. ಧ್ಯಾನ ಎಂದರೇನು? ಮನಸ್ಸನ್ನು ಒಂದೇ ಚಿತ್ತದಲ್ಲಿ ಕೇಂದ್ರೀಕರಿಸುವುದು, ದೇವರ ಸ್ವರೂಪವನ್ನು ಮನಸ್ಸಿನಲ್ಲಿ ಚಿತ್ರಿಸುವುದು. ಪರಿಣಾಮ: ಮನಸ್ಸಿನ ಶಾಂತಿ, ಆತ್ಮಿಕ ಶಕ್ತಿ ಹೆಚ್ಚಾಗುತ್ತದೆ. ಮಂತ್ರ ಜಪ ಶಕ್ತಿ: ಓಂ ನಮಃ ಶಿವಾಯ, ಹರೇ ಕೃಷ್ಣ, ಗಾಯತ್ರಿ ಮಂತ್ರ ಇವುಗಳ ಪುನರಾವರ್ತನೆ ಮನಸ್ಸನ್ನು ಶುದ್ಧಗೊಳಿಸುತ್ತದೆ. ವೈಜ್ಞಾನಿಕ ಪ್ರಯೋಜನ: ಶ್ವಾಸ ನಿಯಂತ್ರಣ, ಒತ್ತಡ ಕಡಿಮೆ, ಧ್ಯಾನ ಶಕ್ತಿ ಹೆಚ್ಚು. ಹೇಗೆ ಮಾಡಬೇಕು? ಪ್ರತಿದಿನ 108 ಬಾರಿ ರುದ್ರಾಕ್ಷ ಮಾಲೆಯಲ್ಲಿ ಜಪಿಸಿ. ಪೂಜೆಯ ಅರ್ಥ: ದೇವರಿಗೆ ಪ್ರೀತಿ ಮತ್ತು ಕೃತಜ್ಞತೆಯನ್ನು ತೋರಿಸುವುದು. ಸರಳ ಪೂಜೆ ಹೇಗೆ? ದೀಪ ಬೆಳಗಿಸಿ, ಹೂವು ಅರ್ಪಿಸಿ, ಪ್ರಾರ್ಥನೆ ಮಾಡಿ. ಯಾವುದೇ ದೇವರಾದರೂ ಪೂಜಿಸಬಹುದು. ಶಿವ, ವಿಷ್ಣು, ದುರ್ಗಾ.
ಯಂತ್ರದ ಮಹತ್ವ: ದೇವರ ಶಕ್ತಿಯನ್ನು ಜ್ಯಾಮಿತೀಯ ಆಕಾರದಲ್ಲಿ ಆರಾಧಿಸುವುದು. ಹೇಗೆ ಬಳಸಬೇಕು? ಯಂತ್ರದ ಮುಂದೆ ಧ್ಯಾನ ಮಾಡಿ ಅಥವಾ ಮಂತ್ರ ಜಪಿಸಿ. ಪ್ರಿಯರೇ, ದೇವರನ್ನು ತಲುಪಲು ಒಂದೇ ಮಾರ್ಗವಿಲ್ಲ. ನಿಮಗೆ ಇಷ್ಟವಾದ ರೀತಿಯಲ್ಲಿ ಭಕ್ತಿ ಮಾಡಿ. ಅದು ಧ್ಯಾನವಾಗಿರಬಹುದು, ಮಂತ್ರವಾಗಿರಬಹುದು, ಪೂಜೆಯಾಗಿರಬಹುದು ಅಥವಾ ಕೇವಲ ಮನಸ್ಸಿನಲ್ಲಿ ನೆನಪಿಸಿಕೊಳ್ಳುವುದಾಗಿರಬಹುದು. ಮುಖ್ಯವಾಗಿ ನಿಮ್ಮ ಹೃದಯ ಶುದ್ಧವಾಗಿರಬೇಕು. ಮುಖ್ಯ ವಿಷಯ: ನಿಮಗೆ ಸುಲಭವಾದ ಮತ್ತು ಹೃದಯಂಗಮವಾದ ಮಾರ್ಗವನ್ನು ಆರಿಸಿಕೊಳ್ಳಿ. ದೈನಂದಿನ ಜೀವನದಲ್ಲಿ ಹೇಗೆ ಅಳವಡಿಸಬೇಕು? ಪ್ರತಿದಿನ ಬೆಳಗಿನ ಜಾವ 5:10 ನಿಮಿಷಗಳ ಕಾಲ ಧ್ಯಾನ ಅಥವಾ ಜಪ ಮಾಡಲು ಪ್ರಯತ್ನಿಸಿ. ದೇವರ ವಿಗ್ರಹದ ಮುಂದೆ ದೀಪ ಬೆಳಗಿಸಿ, ಮನಸ್ಸನ್ನು ಶಾಂತಗೊಳಿಸಿ. ಮಂತ್ರಗಳ ಶಕ್ತಿ: ಓಂ ನಮಃ ಶಿವಾಯ, ಹರೇ ಕೃಷ್ಣ ಇತ್ಯಾದಿ ಮಂತ್ರಗಳನ್ನು ಪುನರಾವರ್ತಿಸಿ. ಈ ವಿಡಿಯೋ ನಿಮಗೆ ಇಷ್ಟವಾಯಿತೆ? ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನೀವು ದಿನದಲ್ಲಿ ಯಾವ ರೀತಿಯ ಆಧ್ಯಾತ್ಮಿಕ ಅಭ್ಯಾಸ ಮಾಡುತ್ತೀರಿ? ಕಾಮೆಂಟ್ಗಳಲ್ಲಿ ಹಂಚಿಕೊಳ್ಳಿ. ಧನ್ಯವಾದಗಳು.